ಇವರು ಸಂಗೀತ ಪಾಟೀಲ್. ಹುಟ್ಟಿದ್ದು ಫೆಬ್ರವರಿ 16, 1999ರಲ್ಲಿ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಚಟ್ನಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ರಂಗನಾಥ್ ಗೌಡ ಮತ್ತು ಪ್ರೇಮ ಅವರ ಮಗಳಾಗಿ ಜನಿಸ್ತಾರೆ. ಸಂಜಯ್ ಮತ್ತು ಆಶಾ ಎಂಬ ಸಹೋದರ ಸಹೋದರಿ ಇದ್ದಾರೆ. ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಚಟ್ನಳ್ಳಿಯಲ್ಲಿ ಮುಗಿಸಿದ್ರೆ, ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳೂರಿನಲ್ಲಿ, ಪ್ರೌಢ ಶಿಕ್ಷಣವನ್ನ ರಂಗನಾಥ ಪ್ರೌಢಶಾಲೆ ಹಳ್ಳೂರಿನಲ್ಲಿ ಮುಗಿಸ್ತಾರೆ. ಪದವಿ ಪೂರ್ವ ಶಿಕ್ಷಣವನ್ನ ಕೆಪಿಟಿಸಿಎಲ್ PU college Jog ಫಾಲ್ಸ್ನಲ್ಲಿ ಮುಗಿಸಿದ್ರೆ, ಪದವಿ ಶಿಕ್ಷಣವನ್ನ ಕಟೀಲ್ ಅಶೋಕ್ ಪೈ ಮೆಮೋರಿಯಲ್ ಕಾಲೇಜ್ನಲ್ಲಿ ಪತ್ರಿಕೋದ್ಯಮ ಮತ್ತು ಮನಃಶಾಸ್ತ್ರ ವಿಭಾಗದಲ್ಲಿ ದಾಖಲಾತಿಯನ್ನ ಪಡೆದು ಕಾರಣಾಂತರಗಳಿಂದ ಪದವಿಯನ್ನ ಮೊಟಕುಗೊಳಿಸ್ತಾಳೆ. ಬಾಲ್ಯದಿಂದಲೂ ಉತ್ತಮ ವಾಕ್ಚಾತುರ್ಯ ಮತ್ತು ಬರವಣಿಗೆಯನ್ನ ಮೈಗೂಡಿಸಿಕೊಂಡಿದ್ದ ಹುಡುಗಿ ಶಾಲಾ ಕಾಲೇಜುಗಳ ಯಾವುದೇ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾಳೆ. ಆಶುಭಾಷಣ ಚರ್ಚಾ ಸ್ಪರ್ಧೆಯಲ್ಲಿ ಯಾವಾಗಲೂ ಪ್ರಥಮ ಸ್ಥಾನವನ್ನ ಪಡೆಯುತ್ತಿದ್ದ ಸಂಗೀತ ಕಾಲೇಜಿನಲ್ಲಿ ಕಲಿಯುವಾಗಲೇ ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ವೈಯಕ್ತಿಕ ಕಾರ್ಯಕ್ರಮಗಳನ್ನು ನಿರೂಪಿಸಿ ಸೈ ಎನಿಸಿಕೊಂಡಿರ್ತಾಳೆ. ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಹೊಂದಿದ್ದ ಸಂಗೀತಾರವರು ಯೂಟ್ಯೂಬ್ ಚಾನೆಲ್ಗಳಿಗೆ ಸ್ಕ್ರಿಪ್ಟ್ ಬರೆಯುವುದು, ಧ್ವನಿ ನೀಡುವುದು ಮಾಡುತ್ತಲೇ ವರದಿಗಾರ್ತಿಯಾಗಿ A1 Kannada ಎಂಬ ಕೇಬಲ್ ಚಾನೆಲ್ನಲ್ಲಿ ಕಾರ್ಯನಿರ್ವಹಿಸ್ತಾಳೆ. ಕ್ಯಾಮ್ರಾ ಮುಂದೆ ಲೋಗೋ ಹಿಡಿದು ಫೀಲ್ಡ್ಗಿಳಿದ್ರೆ ಎಂತಹ ಅಧಿಕಾರಿಯ ಮುಖದಲ್ಲಿ ಬೆವರಿಳಿಸುವಂತಹ ಚಾಕಚಕ್ಯತೆಯ ಪ್ರಶ್ನೆಗಳ ಮೂಲಕ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾಳೆ. ರೈತಪರ, ಮಹಿಳೆಯರ ದೌರ್ಜನ್ಯದ ವಿರುದ್ಧ ಸತತವಾಗಿ ಹೋರಾಡಿ ಅವರಿಗೆ ನ್ಯಾಯ ಕೊಡಿಸುವ ಸಲುವಾಗಿ ಹಗಲು ರಾತ್ರಿ ಎನ್ನದೇ ಪೊಲೀಸು ಕೋರ್ಟ್ಗಳ ಮುಂದೆ ಗಟ್ಟಿಯಾಗಿ ನಿಂತು ನ್ಯಾಯ ಕೊಡಿಸುವ ಮೂಲಕ ತನ್ನದೇ ಛಾಪನ್ನು ಮೂಡಿಸಿದ್ದಾಳೆ. ನಂತರ ಮಾಧ್ಯಮಗಳ ನಿರೂಪಕಿಯಾಗಿ ಹಲವು ಚಾನೆಲ್ಗಳಲ್ಲಿ ಕೆಲಸ ನಿರ್ವಹಿಸಿ ಪ್ರಸ್ತುತ NKS TV4 ವಾಹಿನಿಯಲ್ಲಿ ಪ್ರೋಗ್ರಾಂ ಹೆಡ್ ಆಗಿ, ನಿರೂಪಕಿಯಾಗಿ, ಸ್ಕ್ರಿಪ್ಟ್ ರೈಟರ್ ಆಗಿ ಕೆಲಸವನ್ನ ನಿರ್ವಹಿಸುತ್ತಿದ್ದಾರೆ. ಹೆಣ್ಣು ಮಕ್ಕಳು ಸೀಮಿತ ಪ್ರದೇಶದೊಳಗೆ ಮಾತ್ರ ಕೆಲಸ ಮಾಡಬೇಕೆಂಬ ಮನೋಭಾವನೆ ಹೊಂದಿದ ಹಳ್ಳಿಯಲ್ಲಿ ಧೈರ್ಯವಾಗಿ ಮಗಳ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿದ್ದು ಅವರ ಅಜ್ಜ ಬಸನಗೌಡರು, ತಂದೆ ರಂಗನಾಥ, ತಾಯಿ ಪ್ರೇಮ ಇದಕ್ಕೆ ಸಹಕಾರ ನೀಡಿದ್ರು. ಮುಖ್ಯವಾಗಿ ನನ್ನ ಬದುಕೀಗ ಎಲ್ಲ ನಿರ್ಣಯಗಳು ಮತ್ತು ಒಳಿತಿಗೂ ಸದಾ ಬೆನ್ನೆಲುಬಾಗಿ ನಿಂತದ್ದು ನನ್ನ ಸೋದರ ಮಾವ ಮಂಜುನಾಥ್ರವರು. ಅವರೆಲ್ಲರ ಸಹಕಾರ ಮತ್ತು ನಂಬಿಕೆಯ ಫಲವಾಗಿ ಇಂದು ನಾನು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಎನ್ನುತ್ತಾರೆ ಸಂಗೀತಾರವರು.
ನಮಸ್ಕಾರ, ನನ್ನ ಹೆಸರು ಚಂದ್ರಪ್ಪ ದೊಡ್ಡಮನಿ.
ಪ್ರಾಥಮಿಕ ಶಾಲಾ ಶಿಕ್ಷಕರು. ಕೇವಲ 40 ಮನೆ ಇರ್ತಕ್ಕಂಥ ಒಂದು ಹಳ್ಳಿ, ಅನಕ್ಷರಸ್ಥರೇ ಭಾಳ ತುಂಬಿಕೊಂಡಿರ್ತಕ್ಕಂಥ ಹಳ್ಳಿಯಲ್ಲಿ ನಾನು ಶಾಲೆಗೆ ಹೋದಾಗ ಆ ಒಂದು ಅಲ್ಲಿ ಅನಕ್ಷರಸ್ಥರ ಸಂಖ್ಯೆ ಭಾಳ ಇತ್ತು. ಆಗ ಮೂರನೇ ತರಗತಿಯಲ್ಲಿ ಕೇವಲ 4 ಮಕ್ಕಳು. ಆ ಮೂರನೇ ತರಗತಿಯಲ್ಲಿ ಇವಳು ಸಂಗೀತ ಪಾಟೀಲ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಇದ್ಲು. ಪುಟ್ಟ ಹುಡುಗಿ, ಭಾಳ ಚುರುಕು ಬುದ್ಧಿ ಉಳ್ಳವಳು, ಭಾಳ ಆಸಕ್ತಿಯಿಂದ ಪಾಠವನ್ನು ಕೇಳ್ತಾ ಇದ್ಲು. ನಾನು ಹೋದಾಗ ಭಾಳ ಆಸಕ್ತಿ, ಪ್ರೀತಿ, ವಿಶ್ವಾಸದಿಂದ ಶಿಕ್ಷಕರನ್ನು ಕಾಣ್ತಕ್ಕಂಥ ಮನೋಭಾವ ಆ ಪುಟ್ಟ ಬಾಲಕಿಯಲ್ಲಿ ನನಗೆ ಕಾಣ್ತಾ ಇತ್ತು. ಪಾಠವನ್ನು ಮಾಡಿದಾಗ ಆ ಪಾಠವನ್ನು ಬಹಳ ಬೇಗ ದೃಢೀಕರಣ ಮಾಡಿಕೊಳ್ತಾ ಇದ್ಲು. ಆ ಗಣಿತದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರತಕ್ಕಂಥ ಈ ವಿದ್ಯಾರ್ಥಿನಿ ನಮಗೇ ಕೂಡ ಪ್ರಶ್ನೆಯನ್ನು ಹಾಕ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಆ ಚಿಕ್ಕ ವಯಸ್ಸಿನಲ್ಲೇ ಹೊಂದಿದ್ಲು. ನಾನು ಆವಾಗ ಅವಳಲ್ಲಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿಯನ್ನು ಕಂಡುಕೊಂಡೆ. ಇವಳು ಏನಾದರೂ ಮುಂದೆ ಒಂದು ದಿನ ಏನಾದರೂ ಇವಳು ಸಾಧನೆ ಮಾಡ್ತಾಳ ಅಂತಕ್ಕಂಥ ಒಂದು ಆ ಚೈತನ್ಯ ಅವಳ ಕಣ್ಣಲ್ಲಿ ನನಗೆ ಕಾಣ್ತಾ ಇತ್ತು. ಭಾಳ ಚುರುಕು ಬುದ್ಧಿಯವಳು, ಎಲ್ಲರಲ್ಲಿ ಎಲ್ಲ ಶಿಕ್ಷಕರನ್ನ ಭಾಳ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ಲು. ನಾಯಕತ್ವದ ಗುಣವನ್ನು ಹೊಂದಿದ್ಲು. ಅಂಥ ಪ್ರೀತಿಯ ಶಿಕ್ಷಕರೆಂದು ನನಗೆ ಪ್ರತಿ ವರ್ಷ ಯಾವಾಗ ಅವಳಿಗೆ ಟೈಮ್ ಸಿಗುತ್ತೆ ಆವಾಗ ನನಗೆ ಫೋನ್ ಕಾಲನ್ನು ಮಾಡಿ ಆರೋಗ್ಯವನ್ನು ವಿಚಾರಿಸ್ತಾಳೆ. ಸಾಧನೆಯನ್ನು ಮಾಡಿರ್ತಕ್ಕಂಥ ಈ ಹುಡುಗಿಗೆ ಮೌರ್ಯ ರಾಜ್ಯ ಪ್ರಶಸ್ತಿ ಬಂದಿದೆ ಅಂತಕ್ಕಂಥ ವಿಷಯವನ್ನು ಕೇಳಿ ನನಗೆ ತುಂಬ ಸಂತೋಷವಾಯಿತು. ಅನ್ಯಾಯವನ್ನು ಎದುರಿಸ್ತಕ್ಕಂಥ ಶಕ್ತಿ ಅವಳಲ್ಲಿದೆ ಅಂತಕ್ಕಂಥ ನಂಬಿಕೆ ನನಗೆ ಭಾಳ ಇದೆ. ಸಮಾಜಕ್ಕೆ ಹಿತವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾಳೆ ಅಂತಕ್ಕಂಥ ಮನೋಭಾವನೆ ನನ್ನಲ್ಲಿದೆ. ನಮ್ಮೆಲ್ಲ ಶಿಕ್ಷಕರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಅವ್ರ ಮೇಲೆ ಸದಾ ಇರುತ್ತೆ.
ಸಂಗೀತ ಪಾಟೀಲ್ ಇವಳು ನಮ್ಮ ತಂಗಿ ಮಗಳು. ಅವಳು ಕೃಷಿ ಕಲಾ ವಿಭಾಗದ ವಿದ್ಯಾರ್ಥಿನಿಯಾಗಿ ದಾಖಲಾತಿ ಆದಳು. ಇವಳು ಯಾವಾಗಲೂ ಚಟುವಟಿಕೆಯಿಂದ ಇರುವಂಥ ವಿದ್ಯಾರ್ಥಿನಿ. ಯಾವುದೇ ಸಭೆ ಸಮಾರಂಭದಲ್ಲಿ ಯಾವುದೇ ಒಂದು ವಿಷಯ ಕೊಟ್ಟರು ಅವಳು ಅದ್ರ ಬಗ್ಗೆ ಭಾಳ ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯ ಉತ್ತಮವಾಗಿರ್ತಕ್ಕಂಥ ಪದಗಳನ್ನು ಬಳಸೋದ್ರ ಮೂಲಕ ಅವಳು ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಾಯಿದ್ಲು. ಈಗ ಅವಳಿಗೆ ಅವಾರ್ಡ್ ಸಿಕ್ಕಿರುವಂಥದ್ದನ್ನು ಕೇಳಿ ನಿಮಗೆ ಭಾಳ ಸಂತೋಷ ಆಯಿತು. ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಆಡಳಿತ ಮಂಡಳಿ ಎಲ್ಲರೂ ಕೂಡ ಭಾಳ ಸಂತೋಷಪಟ್ಟು ಮತ್ತು ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಸಂಗೀತ, ನಿಮ್ಗೆ ಅವಾರ್ಡ್ ಸಿಕ್ಕಿರೋದು ನಮ್ಮ ಎಲ್ಲ ಉಪನ್ಯಾಸಕರಿಗೆ ತುಂಬ ಸಂತೋಷ ಆಗಿದೆ. ನೀನು ತುಂಬ ಲವಲವಿಕೆಯ ಹುಡುಗಿ, ತುಂಬ ಚಟುವಟಿಕೆಯ ಹುಡುಗಿ. ಮುಂದೆ ಮುಂದೆ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡು. All the best Sangeetha.
Sangeetha, ನೀವು ನಮ್ಮ ಕಾಲೇಜಿಗೆ ಬಂದಾಗಿನಿಂದ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದಿ, ನಾವೆಲ್ಲ ನೋಡಿದ್ದೀವಿ. ಪ್ರಾಂಶುಪಾಲ್ ಹೇಳ್ದಂಗೆ ನೀವು ಅವಾರ್ಡನ್ನು ಇಲ್ಲಿ ತಪ್ಸ್ಕೊಂಡ್ಬಿಟ್ಟಿಯ. ಆದರೂ ಕೂಡ ಇಲ್ಲಿ ತಪ್ಪಿದ್ರು ಕೂಡ ಅಲ್ಲಿ ಮುಂದೆ ನೀವು ಅವಾರ್ಡ್ ತೊಗೊಂಡು ಕಾಲೇಜಿಗೆ, ಪ್ರಾಂಶುಪಾಲರಿಗೆ ಮತ್ತು ಎಲ್ಲ ನಿಮ್ಮ ವಿದ್ಯಾರ್ಥಿ ಸಹಕಾರರಿಗೆ ಸಂತೋಷವನ್ನು ತಂದಿದೆಯಾ.
ಅಲ್ಲಿ ಅವಾರ್ಡ್ ಬಂದಿದೆ.
All the best. ಇದೇ ರೀತಿ ನಿಮ್ಮ ಇನ್ನು ಮುಂದೆ ಮಹಾಪ್ರಮಾಣದಲ್ಲಿ ಅವಾರ್ಡ್ಗಳು ಬರಲಿ ಅಂತ ಆಶಿಸ್ತೇನೆ.
ಹೆಚ್ಚು ನಮ್ಮ ಒಂದು A1 Kannada ಸುದ್ದಿವಾಹಿನಿಯಲ್ಲಿ ಅವಳು ಕಾರ್ಯನಿರ್ವಹಿಸಿದಾಳೆ. ಅವಳು ಪ್ರೆಸೆಂಟ್ ಮಾಡ್ತಕ್ಕಂಥ ವಿಷಯಗಳನ್ನು ಅಥವಾ ಅವಳು ಮಾಡ್ತಕ್ಕಂಥ ಸುದ್ದಿಗಳ ಒಂದು ತಾನು ಡೇರಾಗಿ ನಿಂತ್ಕೊಂಡು ಮಾಡ್ತಕ್ಕಂಥ ಒಂದು ಎದೆಗಾರಿಕೆ ಏನಿದೆಯಲ್ಲ, ಅದು ಎಲ್ಲರಿಗೂ ಬರಲ್ಲ. ಸಂಗೀತ ಇದು ಅವಳ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯ ಹೇಳ್ಬೇಕಂದ್ರೆ, ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಒಂದು ಆ್ಯಂಕರಿಂಗ್ ಮಾಡ್ತಾಳೆ ಆಕಿ. ಯಾವುದೇ ಒಂದು ವಿಷಯವನ್ನು ಅವಳಿಗೆ ನಾವು ಏನೋ ಸ್ಕ್ರಿಪ್ಟ್ ಬರೀದೇನೆ ಕೊಟ್ಟರು ಕೂಡ, ಇಂಥ ಮ್ಯಾಟ್ರಿದೆ, ಹೀಗೆ ಒಂದು ಅದನ್ನು ಸುದ್ದಿನ ನೀನು ಕವರ್ ಮಾಡ್ಕೊಂಡು ಬರಬೇಕಮ್ಮ ಅಂತಂದು ಕಳಿಸಿದನ್ನು ಕೂಡ ಅಷ್ಟೇ ನೀಟಾಗಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಸ್ಕ್ರಿಪ್ಟ್ ಆಗಲಿ, ತಾನು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಪ್ರೆಸೆಂಟ್ ಮಾಡೋದಾಗಲಿ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ನೀಟಾಗಿ ಮಾಡಿಲ್ಲ ಅಂದರೆ, ಏನಪ್ಪ ಇಷ್ಟೊಂದು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಇವಳಿಗೆ ಟ್ಯಾಲೆಂಟ್ ಇದೆ, ಯಾಕೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಇಂಥವ್ರು ಬೆಳಿಬಾರ್ದು ಅನ್ನೋ ಆಸೆ ಒಳಗಡೆ ಇತ್ತು. ಆದರೆ ನಮ್ಮ ಚಾನಲಲ್ಲಿ ಅವಳು ಕೆಲಸ ಮಾಡೋದ್ರಿಂದ ಇಲ್ಲೇ ಇರಲಿ ಬಿಡು, ಅವಳು ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಇಲ್ಲೇ ಇರಲಿ, ಮುಂದೊಂದು ದಿನ ಒಳ್ಳೆಯ ಅವಕಾಶ ಸಿಕ್ಕರೆ ಹೋಗಲಿ ಅಂದಾಗ NKS TV4 ಅವಳಿಗೆ ಒಂದು ಅವಕಾಶ ಈಗ ಸಿಕ್ಕಿದೆ. ಆ ಅವಕಾಶನ ನೀಟಾಗಿ ಸದುಪಯೋಗ ಪಡ್ಕೊಂಡು ರಾಜ್ಯಾದ್ಯಂತ ಅವಳು ಈಗ ಒಂದು ಚಾನಲ್ ಆ್ಯಂಕರಿಂಗ್ ಆಗಿ ವರ್ಕ್ ಮಾಡ್ತಾ ಇದ್ದಾಳೆ.
ಇವರ ಗಟ್ಟಿತನ ಮತ್ತು ನೇರ ನುಡಿಯ ಎದೆಗಾರಿಕೆಯ ಕಾರ್ಯವೈಖರಿಗೆ ಅಭಿನಂದಿಸಿ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದೆ. ಅಭಿನಂದನೆಗಳು ಸಂಗೀತ.